ಇಂದು ಡಿಸೆಂಬರ್ 3ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಉತ್ತಮ ಬರಹವೇ, ಒಂದು ಉತ್ತಮ ಉದಾಹರಣೆಯೊಂದಿಗೆ ಉತ್ತಮ ಬರಹ. ಶಿರೋನಾಮೆ He kept wagging his tail. He kept wagging his tail. The white terrier with a black spot on his tail was lying dead by the curb. A group of 10 to 11 year old boys stood over him, rubbing their eyes. A passing stranger was touched by the scene and paused. "Must have been quite a dog," he said sympathetically. One freaked faced boy looked up at him. "Oh, who? Spot?" He shook his head. No, he really wasn't anything extra. "Oh," the man said thoughtfully. "Was he a fast runner?" "No." "A watchdog?" "No." The stranger was puzzled. "Well, if you don't mind my asking, son, how did you make so many friends?" The boy looked sadly down at the dog. "See that tail? Well, Spot kept it wagging all day long. Maybe he wasn't the smartest dog that never lived, mister, but he was very good natured. No matter what you are, you can bring happiness into the world. It is simple formula. Just love everybody." <laughs> ಕೆಳಗಂಡ್ರ ಬರಹ, Men show their superiority inside, animals outside. Russian proverb.
ಆತ ಅಂದರೆ ಯಾರಲ್ಲಿ? ಆ ನಾಯಿ ತನ್ನ ಬಾಲವನ್ನು ಅಲ್ಲಾಡಿಸುತ್ತಲೇ ಇದ್ದ. ಅದೊಂದು ನಾಯಿ, ಬೆಳ್ಳಗಿನ ಬಣ್ಣದ ಸಣ್ಣ ನಾಯಿ. ಅದರ ಬಾಲದ ಮೇಲೊಂದು ಕರಿಯ ಚುಕ್ಕೆ ಇತ್ತು. ಈ ನಾಯಿ ಮರಣವನ್ನು ಅಪ್ಪಿತ್ತು. ಅಲ್ಲಿ ರಸ್ತೆಯ ಬದಿಗೆ ಅದು ಬಿದ್ದಿತ್ತು. 10-12 ಜನ ಬಾಲಕರು ಅದರ ಸುತ್ತಲೂ ನೆರೆದಿದ್ದರು, ತಮ್ಮ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ. ಓರ್ವ ದಾರಿ ಹೋಕ ಅಪರಿಚಿತ ಅವರಿಗೆಲ್ಲ ಆ ದೃಶ್ಯ ನೋಡಿದ, ಸುಮ್ಮನೆ ನಿಂತ. ನಾಯಿಯು ತುಂಬ ಸಾಕಷ್ಟು ತಾಳ್ಮೆ ಉಳ್ಳವದಾಗಿರಬೇಕು ಎಂದು ಕರುಣೆಯಿಂದ ನುಡಿದ. ಆಗ ಓರ್ವ ಹುಡುಗ ವಿಲಕ್ಷಣ ಮೋರೆಯವನು ತಲೆ ಎತ್ತಿ ಹೇಳಿದ, ಏನೋ ಈ ಸ್ಪಾಟನೇ? ಆ ನಾಯಿ ಹೆಸರು ಸ್ಪಾಟ್. ಅಲ್ಲ ಎಂದು ಗೋಣು ಆಡಿಸಿದ. ಇವನಲ್ಲಿ ಅಂಥದ್ದೇನೂ ಹೆಚ್ಚಿನದು ಇರಲಿಲ್ಲ. ಓಹೋ, ಹಾಗಾದರೆ ಅಂದು ಆ ಅಪರಿಚಿತ ವಿಚಾರಿಸುತ್ತಾ, ಹಂಗಾರ ಈ ನಾಯಿ ಜೋರಾಗಿ ಓಡುತ್ತಿತ್ತೇ? ಇಲ್ಲ ಅಂತ ಉತ್ತರ ಕೊಟ್ಟೊಬ್ಬವ. ಹಾಗಾದರೆ ಇದು ಕೇವಲ ವಾಚ್ ಡಾಗ್, ಕಾಯುವ ನಾಯಿಯೇ? ಇಲ್ಲ ಅಂತ ಅದು ಉತ್ತರ ಬಂತು. ಆಗ ಆ ಅನಾಮಿಕ ವಿಸ್ಮಯಗೊಂಡ. ಆಯಿತು, ಹಾಗಾದರೆ ತಾವೆಲ್ಲ ತಪ್ಪು ತಿಳಿಯದಿದ್ದರೆ ಈಗ ನನಗೆ ಹೇಳಿ, ಅವನು ಅಂದರೆ ಈ ನಾಯಿ ಇಷ್ಟೆಲ್ಲ ಸ್ನೇಹಿತರನ್ನು ಹೇಗೆ ಗಳಿಸಿದ? ಆಗ ಓರ್ವ ಹುಡುಗ ದುಃಖದಿಂದ ಕೆಳಗೆ ಆ ಸತ್ತ ನಾಯಿಯ ಶರೀರವನ್ನು ನೋಡುತ್ತಾ ಹೇಳಿದ, ನೋಡಿ ಮಹಾಶಯ, ಈ ನಾಯಿಯ ಹೆಸರು ಸ್ಪಾಟ್. ಇವರು ಇಡೀ ದಿನ ತನ್ನ ಬಾಲವನ್ನು ಅಲುಗಾಡಿಸುತ್ತಲೇ ಇರುತ್ತಿದ್ದ. ಅವನು ಅತಿ ಜಾಣ ನಾಯಿ ಆಗಿರಲಿಕ್ಕಿಲ್ಲ ಯಜಮಾನರೇ, ಆದರೆ ಅವನು ತುಂಬ ಒಳ್ಳೆಯ ಸ್ವಭಾವದವನು. ನೀವು ಯಾರೇ ಆಗಿರಬಹುದು, ಏನೇ ಆಗಿರಬಹುದು, ನೀವು ಈ ಜಗತ್ತಿಗೆ ಸಂತೋಷವನ್ನು ತರಬಲ್ಲಿರಿ. ಇದೊಂದು ಅತಿ ಸರಳವಾದ ಸೂತ್ರವುಂಟು. ಕೇವಲ ಪ್ರೀತಿಯೊಂದನ್ನು, ಕೇವಲ ಪ್ರತಿಯೋರ್ವರನ್ನು ಪ್ರೀತಿಸಿರಿ, ಕೇವಲ ಪ್ರತಿಯೋರ್ವರನ್ನು ಪ್ರೀತಿಸಿರಿ. ಆ ಕೆಳಗಿನ ಅಂಡ್ರ ಬರಹ, ಪುರುಷರು ತಮ್ಮ ಹಿರಿಮೆಯನ್ನು, ತಮ್ಮ ಶ್ರೇಷ್ಠತೆಯನ್ನು ಒಳಗೆ ತೋರಿಸುತ್ತಾರೆ, ಪ್ರಾಣಿಗಳು ಮಾತ್ರ ಹೊರಗೆ ತೋರಿಸುತ್ತವೆ ಅಂತದ ರಷ್ಯನ್ ಪ್ರಾವರ್ಬ್ಸ್. ಇದರ ಅರ್ಥವನ್ನು ಯಾರ್ಯಾರು ತಮ್ಗೆ ಹೇಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳಬಹುದು. ಇದೊಂದು ಅಪೂರ್ವವಾದಂಥ ಒಂದು ಜ್ವಲಂತ ಉದಾಹರಣೆಯೊಂದಿಗೆ ಮಾರುಸ್ ಅವರು ನಾವು ಯಾವ ರೀತಿ ಎಲ್ಲವನ್ನೂ ಪ್ರೀತಿಸಬೇಕು ಅನ್ನುವಂಥ ಒಂದು ಅಪರೂಪವಾದಂಥ ಒಂದು ತಮ್ಮ ಉದ್ದೇಶವನ್ನು ವಿವರಿಸಿದ್ದಾರೆ. ನಮಸ್ಕಾರ.